ಬ್ಯಾಂಡೇಜ್ ತೆಗೆಯುವ ವೇಳೆ ಬೆರಳು ಕಟ್ ಮಾಡಿರುವಂತಹ ಘಟನೆ ನಡೆದಿದ್ದು, ವೈದ್ಯನ ಎಡವಟ್ಟಿಗೆ 3 ತಿಂಗಳ ಹಸುಗೂಸಿನ ಬೆರಳು ಕಟ್ಟಾಗಿದೆ. Belagavi ಯ ಚಿಲ್ಡ್ರನ್ ಆಸ್ಪತ್ರೆಯ ವೈದ್ಯ ಬಾಬಣ್ಣ ಈ ರೀತಿಯ ಕೃತ್ಯವೆಸಗಿರೋದು. ಜ್ವರದಿಂದ ಬಳಲ್ತಾ ಇದ್ದ ಮಗುವನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. 3 ತಿಂಗಳ ಮಗುವಿಗೆ ಡ್ರಿಪ್ ಹಾಕೋದಿಕ್ಕೆ ಬ್ಯಾಂಡೇಜ್ ಅನ್ನ ಹಾಕಿದ್ರು. ಬ್ಯಾಂಡೇಜ್ ತೆಗೆಯುವಾಗ ಬೆರಳನ್ನೇ ವೈದ್ಯ ಕಟ್ ಮಾಡಿದ್ದಾನೆ. ಇನ್ನು ಕ್ಯಾರಕೊಪ್ಪದ ಉಮೇಶ್ ಎಂಬುವರ ಮಗುವಿನ ಬೆರಳನ್ನ ಕಟ್ ಮಾಡಲಾಗಿರೋದು. Belagavi ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಕ್ಯಾರಕೊಪ್ಪದಲ್ಲಿ ತುಂಡಾದ ಬೆರಳನ್ನ ಜೋಡಿಸೋದಿಕ್ಕೆ ವೈದ್ಯ ಈಗ ಹರಸಾಹಸ ಪಡ್ತಾ ಇದ್ದಾನೆ ಅಂತ ಹೇಳಲಾಗಿದ್ದು, ವೈದ್ಯ ಬಾಬಣ್ಣ ಹುಕ್ಕೇರಿ, ನರ್ಸ್ ಅಶ್ವಿನಿ ವಿರುದ್ಧ ಈಗ ದೂರು ದಾಖಲಾಗಿದೆ. ಖಡೇಬಜಾರ್ ಠಾಣೆಯಲ್ಲಿ ಈ ಸಂಬಂಧ ಪೋಷಕರು ದೂರು ದಾಖಲು ಮಾಡಿದ್ದಾರೆ. ಬ್ಯಾಂಡೇಜ್ ತೆಗೆಯುವ ವೇಳೆ ವೈದ್ಯ ಬೆರಳನ್ನೇ ಕಟ್ ಮಾಡಿದ್ದು, 3 ತಿಂಗಳ ಹಸುಗೂಸಿನ ಬೆರಳು ಕಟ್ ಆಗಿದೆ. Belagavi ಯ ಚಿಲ್ಡ್ರನ್ ಆಸ್ಪತ್ರೆಯ ವೈದ್ಯ ಬಾಬಣ್ಣ ಈ ಕೃತ್ಯವೆಸಗಿರೋದು. ಜ್ವರದಿಂದ ಬಳಲ್ತಾ ಇದ್ದ ಮಗುವನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. 3 ತಿಂಗಳ ಮಗುವಿಗೆ ಡ್ರಿಪ್ ಹಾಕೋದಿಕ್ಕೆ ಬ್ಯಾಂಡೇಜ್ ಅನ್ನ ಹಾಕಲಾಗಿತ್ತು. ಆದ್ರೆ ಬ್ಯಾಂಡೇಜ್ ತೆಗೆಯುವಾಗ ಬೆರಳನ್ನ ಕಟ್ ಮಾಡಿದ್ದಾನೆ ವೈದ್ಯ ಬಾಬಣ್ಣ. ಇನ್ನು ಕ್ಯಾರಕೊಪ್ಪದ ಉಮೇಶ್ ಎಂಬವರ ಮಗುವಿನ ಬೆರಳು ಈ ರೀತಿ ಕಟ್ ಆಗಿರೋದು ನಾವೀಗ ನೋಡಬಹುದು. ಮುದ್ದಾದ ಮಗು ಯಾವ ರೀತಿ ನರಳ್ತಾ ಇದೆ ಅಂತ ಕೈಯ ಬೆರಳನ್ನ ಕಟ್ ಮಾಡಲಾಗಿರೋದು. ಇನ್ನು ಬ್ಯಾಂಡೇಜ್ ತೆಗೆಯುವಂತಹ ಟೈಮಲ್ಲಿ ವೈದ್ಯ ಈ ರೀತಿಯ ಎಡವಟ್ಟು ಮಾಡಿದ್ದಾನೆ ಅಂತ. ಇಷ್ಟು ಎಡವಟ್ಟು ಮಾಡ್ತಾನೆ ಅಂದ್ರೆ ಆತ ವೈದ್ಯ ಹೇಗಾಗ್ತಾನೆ ಅನ್ನುವಂಥದ್ದೇ ತುಂಬಾ ಆಶ್ಚರ್ಯಕ್ಕೆ ಕಾರಣವಾಗಿದೆ. ಇದು ನಿಜವಾಗ್ಲೂ ವೈದ್ಯನ ಅಥವಾ ನಕಲಿ ವೈದ್ಯನ ಅನ್ನೋದನ್ನ ಕೂಡ ಈಗ ಪರೀಕ್ಷೆ ಮಾಡಬೇಕಾಗಿದೆ. ಯಾಕಂದ್ರೆ ಚಿಕ್ಕ ಮಕ್ಕಳು ಕೈ ಹೇಗಿರುತ್ತೆ, ಬ್ಯಾಂಡೇಜ್ ಸುತ್ತಾಗ ಯಾವ ರೀತಿ ಬಿಡಿಸ್ಬೇಕು, ಇದೆಲ್ಲ ಬೇಸಿಕ್ ಆಗಿ ನರ್ಸ್ಗಳು ಕೂಡ ಸರಿಯಾಗಿ ಮಾಡ್ತಾರೆ ಕೆಲಸ. ಅಂಥದ್ರಲ್ಲಿ ಈತ ತಾನು ದೊಡ್ಡ ವೈದ್ಯ ಅಂತ ಹೇಳ್ಕೊಳ್ಳುವಂತಹ Doctor Babanna Hukkeri ಈ ರೀತಿ ಬೆರಳನ್ನ ಕಟ್ ಮಾಡುವ ಮಟ್ಟಿಗೆ ಬ್ಯಾಂಡೇಜ್ ಅನ್ನ ತೆಗಿತಾನೆ ಅಂತಂದ್ರೆ ಈತನನ್ನ ವೈದ್ಯ ಅಂತ ಒಪ್ಕೊಳ್ಳೋದೇ ಸ್ವಲ್ಪ ಕಷ್ಟ ಆಗತ್ತೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಹದೇವ್. ಸಹದೇವ್, ನಿಜಕ್ಕೂ ಇದು ತುಂಬಾ ಅನ್ಯಾಯ. ಇದು ಈತ ನಿಜವಾಗ್ಲೂ ವೈದ್ಯನ ಅಥವಾ ನಕಲಿ ವೈದ್ಯನ ಅಂತ ಈಗ ಪರೀಕ್ಷೆ ಮಾಡಬೇಕಾಗಿದೆ ಈತನನ್ನೇ.
ಹೌದು ಸುಕನ್ಯಾ, ಇದು ಏನು Belagavi ಒಂದು ಚಿಲ್ಡ್ರನ್ ಆಸ್ಪತ್ರೆಯಲ್ಲಿ ಜ್ವರದಿಂದ ಬಳಲ್ತಾ ಇದ್ದಂತಹ ಒಂದು ಸೌರಭ್ ಅನ್ನುವ 3 ವರ್ಷದ ಮಗುವನ್ನ ಆ ಒಂದು 2 ದಿನಗಳ ಕಾಲ ದಾಖಲೆ ಮಾಡಿರ್ತಾರೆ. ಆ ಮಗುವಿಗೆ ಚಿಕಿತ್ಸೆ ಕೂಡ ನೀಡಿರ್ತಾರೆ. ಕೊನೆಯದಾಗಿ ಆ ಒಂದು ಕೈಗೆ ಹಾಕಿರುವಂತಹ ಸಲೈನ್ ಒಂದು ಬ್ಯಾಂಡೇಜ್ ತೆಗೆಯುವಂತಹ ಸಂದರ್ಭದಲ್ಲಿ, ಅಂದ್ರೆ ಡಿಸ್ಚಾರ್ಜ್ ಆಗಿ ಹೋಗುವಂತಹ ಸಂದರ್ಭದಲ್ಲಿ ಆ ಬ್ಯಾಂಡೇಜ್ ಅನ್ನ ತೆಗಿತಿರ್ತಾರೆ. ಅದೇ ಟೈಮ್ ನಲ್ಲಿ ಈ ಒಂದು ಕಿರು ಬೆರಳು, ಕೊನೆಯ ಬೆರಳನ್ನ ಕಟ್ ಮಾಡಿದ್ದಾನೆ ಆ ವೈದ್ಯ ಬಾಬಣ್ಣ ಹುಕ್ಕೇರಿ ಎಂಬಾತರು. ಅದಷ್ಟೇ ಅಲ್ಲದೆ ಅವ್ರಿಗೆ ಅಶ್ವಿನಿ ಎಂಬ ನರ್ಸ್ ಕೂಡ ಆ ಸಂದರ್ಭದಲ್ಲಿ ಇದ್ರು ಅನ್ನೋ ಒಂದು ಮಾಹಿತಿ ಕೂಡ ಸದ್ಯ ಸಿಗ್ತಾ ಇರುವಂತದ್ದು. ಈ ಒಂದು ಆ ಮಗುವಿನ ಬೆರಳು ಕಟ್ಟಾದ ತಕ್ಷಣ ಎಚ್ಚೆತ್ತುಕೊಂಡಂತಹ ವೈದ್ಯ ಮತ್ತು ನರ್ಸ್ ಇಬ್ರು ಸೇರಿಕೊಂಡು ಆ ಮಗುವಿನ ರಕ್ತಸ್ರಾವ ಏನು ಬ್ಲೀಡಿಂಗ್ ಜಾಸ್ತಿ ಆಗ್ತಾ ಇದೆ ಅನ್ನೋ ಒಂದು ಕಾರಣಕ್ಕಾಗಿ ಹೇಳಿ ನೆಪವನ್ನ ಹೇಳಿ ಮೊದಲು ಆ ಮಗುವನ್ನ ICUಗೆ ಶಿಫ್ಟ್ ಮಾಡ್ತಾರೆ. ಶಿಫ್ಟ್ ಮಾಡಿ ಆ ಬ್ಲಡ್ ನಿಯಂತ್ರಿಸುವಂತಹ ಕೆಲಸ ಮಾಡ್ತಾರೆ. ಅದಾದ ಬಳಿಕ ಸ್ವಲ್ಪ ಟ್ರೀಟ್ಮೆಂಟ್ ಕೂಡ ಆ ಮಗುವಿಗೆ ಕೊಟ್ಟು ಆ ಮಗುವನ್ನ ವಾಪಸ್ ಕಳಿಸಿಕೊಟ್ಟಿರ್ತಾರೆ. ಏನು ಆ ಮಗು ಹೋಗುವಂತ ಸಂದರ್ಭದಲ್ಲಿ, ಅಂದ್ರೆ ಡಿಸ್ಚಾರ್ಜ್ ಮಾಡಿ ಕಳಿಸುವಂತ ಸಂದರ್ಭದಲ್ಲಿ ಮಗುವಿನ ಬೆರಳು ಕಟ್ಟಾಗಿದೆ ಅನ್ನೋ ಒಂದು ಮಾಹಿತಿಯನ್ನ ಆ ಪೋಷಕರಿಗೆ ನೀಡ್ತಾರೆ. ಇದರಿಂದ ಆಕ್ರೋಶಗೊಂಡಂತಹ ಪೋಷಕರು ಆ ವೈದ್ಯನನ್ನ ತರಾಟೆಗೆ ತೆಗೆದುಕೊಳ್ತಾರೆ. ಅಷ್ಟೇ ಅಲ್ಲದೆ ಅದಕ್ಕೆ ಚಿಕಿತ್ಸೆಗೆ ವೆಚ್ಚವನ್ನ ಕೊಡು ಅಂತ ಕೇಳ್ತಾರೆ. ಆದ್ರೆ ಇದ್ಯಾವುದಕ್ಕೂ ಕೂಡ ಉತ್ತರ ಕೊಡದೆ ಬೇಜವಾಬ್ದಾರಿ ಉತ್ತರವನ್ನ ವೈದ್ಯ ಕೊಟ್ರೆ, ಇದರಿಂದ ಸದ್ಯ ಈಗ ಕಡೆ ಬಜಾರ್ ಪೊಲೀಸ್ ಠಾಣೆಯಲ್ಲಿ ಆ ಒಂದು ಮಗುವಿನ ತಂದೆ ಉಮೇಶ್ ಎಂಬುವರು ಕೇಸನ್ನ ರಿಜಿಸ್ಟರ್ ಮಾಡಿದ್ದಾರೆ. ವೈದ್ಯ ಮತ್ತು ನರ್ಸ್ ಮೇಲೆ ಇಬ್ಬರ ಮೇಲೆ ಕೂಡ ಕೇಸನ್ನ ರಿಜಿಸ್ಟರ್ ಮಾಡಿದ್ದಾರೆ. 2 ದಿನಗಳ ಏನು ನಿನ್ನೆ ಅಷ್ಟೇ ಈ ಒಂದು ಕೇಸ್ ರಿಜಿಸ್ಟರ್ ಆಗಿದ್ದು, ಇಲ್ಲಿವರೆಗೂ DHO ಆಗ್ಲಿ ಮತ್ತು ಆ ಸಂಬಂಧಪಟ್ಟ ಆಸ್ಪತ್ರೆಯ ಆಡಳಿತ ಮಂಡಳಿಯವರಾಗ್ಲಿ ಈ ವೈದ್ಯನ ವಿರುದ್ಧ ಯಾವುದೇ ರೀತಿಯಾದಂತಹ ಒಂದು ಕ್ರಮವನ್ನ ತೆಗೆದುಕೊಂಡಿಲ್ಲ. ಇತ್ತ ಬೆರಳು ಕಳೆದುಕೊಂಡಂತಹ ಮಗುವನ್ನ ಈಗಾಗಲೇ ಆ ಒಂದು ಕುಟುಂಬಸ್ಥರು ಕ್ಯಾರ್ಕೊಪ್ಪಗೆ ಗ್ರಾಮಕ್ಕೆ ಕರೆದುಕೊಂಡು ಹೋಗಿದ್ದಾರೆ. ಮುಂದಿನ ಅಂದ್ರೆ ನಾಳೆ ಮತ್ತೆ ಹೆಚ್ಚಿನ ಚಿಕಿತ್ಸೆಯನ್ನ ಕೊಡಿಸಲು ಬೇರೊಂದು ಆಸ್ಪತ್ರೆಗೆ ಬರ್ತೇವೆ ಅನ್ನೋ ಒಂದು ಮಾಹಿತಿ ಕೂಡ ಸದ್ಯ ಆ ಮಗುವಿನ ಕುಟುಂಬಸ್ಥರು ಹೇಳ್ತಾ ಇರುವಂತದ್ದು. ಆದ್ರೆ ವೈದ್ಯ ಈ ರೀತಿಯಾಗಿ ಮಗುವಿಗೆ ಚಿಕಿತ್ಸೆ ಕೊಡ್ಬೇಕಾದಂತಹ ವೈದ್ಯರೇ ಇವತ್ತು ಆ ಮಗುವಿನ ಬೆರಳನ್ನ ಕಟ್ ಮಾಡಿದ್ರಿಂದ.
ಓಕೆ ಓಕೆ ಸಹದೇವ್, ನೀವು ಹಾಗೆ ಸಂಪರ್ಕದಲ್ಲಿರಿ. ಈಗ DHO ಅಪ್ಪ ಸಾಹೇಬ್ ನರಹಟ್ಟಿ ಅವರು ಸಂಪರ್ಕದಲ್ಲಿದ್ದಾರೆ. ಅಪ್ಪ ಸಾಹೇಬ್ ನರಹಟ್ಟಿ ಅವರೇ, ಈ ರೀತಿ ಹಸುಗೂಸಿನ ಬೆರಳನ್ನೇ ಕಟ್ ಮಾಡ್ತಾರೆ ಅಂದ್ರೆ ಅವರೆಂತ ಡಾಕ್ಟರ್ ಅಂತ?
ನಾನು ಕೇಳಿದ ಪ್ರಕಾರ ಅವರು ಡ್ರೆಸ್ಸಿಂಗ್ ತೆಗಿಬೇಕಾದ್ರೆ ಏನೋ ಕಟ್ ಆಗಿದೆ ಅಂತೆ.
ಹ್ಮ್ ಹ್ಮ್
ಬಟ್ ಅವ್ರಿಗೆ ಅದ್ರ ಮ್ಯಾಗ ನಮಗೊಂದು ಕಂಪ್ಲೇಂಟ್ ಕೂಡ ಅಂದಿದ್ದೇನು, ಅದ್ರ ಬಗ್ಗೆ ಡಿಟೇಲ್ ಆಗಿ KPME act ಪ್ರಕಾರ ಅವ್ರಿಗೆ ಏನದು ಎಲ್ಲಿ ತಪ್ಪು ಎಲ್ಲಿ ನೆಗ್ಲಿಜೆನ್ಸ್ ಆಗಿದೆ ನೋಡಿ ಅದಕ್ಕೆ ನಾನು ಆ್ಯಕ್ಷನ್ ತಗೋತೀನಿ ಅಂತ ಹೇಳಿದ್ದೇನೆ.
ಹ್ಮ್
ಅವ್ರ ಸಂಬಂಧಿಕರು ಫೋನ್ ಮಾಡಿದ್ರು ನನಗೆ, ಅವ್ರ ಜೊತೆ ಮಾತಾಡಿದ್ದೇನೆ ರೀ ನಾನು.
ಹ್ಮ್ ಅಲ್ಲ, ಇದು ಅಷ್ಟು ಸುಲಭವಾಗಿ ನಿರ್ಲಕ್ಷ್ಯ ಅಲ್ಲ ಇದು. ಇದು ವೈದ್ಯ, ಆತ ನಿಜವಾಗ್ಲೂ ವೈದ್ಯನೇ ಆಗಿದ್ರೆ ಈ ರೀತಿ ಮಾಡಕ್ ಸಾಧ್ಯ ಇದೆಯಾ ಇದು?
ಅದೇ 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 ನಿರ್ಲಕ್ಷ್ಯ, ಡೆಫಿನೆಟ್ಲಿ ನಿರ್ಲಕ್ಷ್ಯ ಆಗಿದೆ. ಅದನ್ನ ಇದನ್ನ ಮಾಡಿ ಅದನ್ನ ನಾನು ಅವ್ರ ಮ್ಯಾಗ ಸಂಬಂಧಪಟ್ಟ.
ಅಲ್ಲ, ನಿರ್ಲಕ್ಷ್ಯಕ್ಕೆ ಆ ಮಗುವಿನ ಪೋಷಕರು ಮಗು ಎಷ್ಟು ಬೆಲೆ ತೆರಬೇಕಾಗಿದೆ ಅಂತ ಅದನ್ನ ಯಾರು ತುಂಬಿಸ್ತಾರೆ, ಯಾರು ಸರಿ ಮಾಡ್ತಾರೆ ಈಗ?
ಹಲೋ,
ಈ ನಿರ್ಲಕ್ಷ್ಯಕ್ಕೆ ನೀವು ಹೇಳ್ತೀರಾ ನಿರ್ಲಕ್ಷ್ಯ ಅಂತ, ಅದಕ್ಕೆ ಬೆಲೆ ತೆರಬೇಕಾಗಿದೆ ಎಷ್ಟು ಅಂತ ಕೇಳ್ತಾ ಇರೋದು.
ಅದು ಬೆಲೆ ಎಣಿಕೆ ಕಟ್ಟಲಿಕ್ಕೆ ಆಗೋದಿಲ್ಲ ಮೇಡಮ್. ಇದು ಮುಂದೆ ಆಗಬಾರ್ದಂಗೆ ನಾವು ಯಾವತ್ತು ಅವರು ಅಲ್ಲಿ ಸಂಬಂಧಪಟ್ಟ ಹಾಸ್ಪಿಟ್ಲಲ್ಲಿ ಅವ್ರ ಸಿಬ್ಬಂದಿಯವರು ಕೇರ್ ತಗೋಬೇಕಾಗುತ್ತೆ.
ಹೌದು, ಈಗ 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 ಮಗುವಿ ಹಾ
ಯಾಕಂದ್ರೆ
ಕರೆಕ್ಟ್, ಸಿಬ್ಬಂದಿ ಕೇರ್ ತಗೊಂಡಿಲ್ಲ, ಡಾಕ್ಟರ್ ಕೂಡ ಕೇರ್ ತಗೊಂಡಿಲ್ಲ ಅಂತಂದ್ರೆ ಅಂತ ಡಾಕ್ಟರ್ ಇಂದ ಏನ್ ನಿರೀಕ್ಷೆ ಮಾಡೋದಿಕ್ಕಾಗತ್ತೆ?
ಹಾಂ,
ಅವ್ರು ಏನ್ ಸಮಾಜಕ್ಕೆ ಕೊಡ್ತಾರೆ? ಒಂದು ಅಲ್ಲ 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 ಒಂದು ಇನ್ನೊಂದು, ಆ ಮಗುವಿನ ಬೆರಳು ಕಟ್ಟಾಗಿದೆ ಅಲ್ವಾ, ಈಗ ಆ ಮಗುವಿಗೆ ವಾಪಸ್ ಬೆರಳು ಜೋಡಿಸುವಂತಹ ಕೆಲಸ ಆಗ್ಬೇಕು, ಚಿಕಿತ್ಸೆಗೆ ಸಂಬಂಧಪಟ್ಟಂತಹ ಖರ್ಚನ್ನು ಕೂಡ ಅವರೇ ಭರಿಸ್ಬೇಕು.
ಅದ್ರ ಬಗ್ಗೆ ನೋಡ್ತೇನೆ ಮೇಡಮ್, ನಾನು ಎನ್ಕ್ವೈರಿ ಮಾಡಿಸಿ. ಇಲ್ಲ ಇಲ್ಲ ಆಗೋದಿಲ್ಲ ಬಿಡಿ. ಅಲ್ಲ,
ಇದ್ರ ಬಗ್ಗೆ ಯಾಕೆ ಅವರು ಸಹಕಾರ ಕೊಡ್ತಾ ಇಲ್ಲ?
ಸರ್ಕಾರ ಅದ್ರ ಬಗ್ಗೆ ಇಲ್ಲ ಮೇಡಮ್, ನಂಗೆ ಹೇಳಿದ್ದಾರೆ ಅವರು, ಇದು ಅವ್ರ ರಿಲೇಟಿವ್. ಅದ್ರ ಬಗ್ಗೆ ನಂಗೆ ಒಂದು ಅರ್ಜಿ ಕೊಟ್ಟದ್ದಾದ್ರೆ ನಾನು ಆಮೇಲೆ ಅಥವಾ ಪೊಲೀಸಿಗೇನೋ ಪೊಲೀಸ್ ಕೇಸ್ ಫೈಲ್ ಆಗಿದೆ, ಅದ್ರ ನಾವು ಈ KPMA ಅಡಿಯಲ್ಲಿ ಅವ್ರ ಮ್ಯಾಗ ಇದ ಮಾಡಿ ಎನ್ಕ್ವೈರಿ ಮಾಡಿಸಿ ಅವ್ರ ಮ್ಯಾಗ ಸೂಕ್ತ ಕ್ರಮ ಕೈಗೊಳ್ತೀವಿ ಡೆಫಿನೆಟ್ಲಿ.
ಹ್ಮ್ ಹ್ಮ್ ಅಲ್ಲ, ಎನ್ಕ್ವೈರಿ ಮಾಡಿಸಿ ಸೂಕ್ತ ಕ್ರಮ ಕೈಗೊಳ್ಬೇಕು. ಬಟ್ ಈಗ ತಕ್ಷಣಕ್ಕೆ ಮಗುವಿನ ಆರೋಗ್ಯ ಸರಿ ಹೋಗ್ಬೇಕಲ್ವಾ, ಕೈ ಬೆರಳು ಬೇಕಲ್ವಾ ಮಗುಗೆ, ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲಾ ಖರ್ಚು ವೆಚ್ಚವನ್ನ ಚಿಕಿತ್ಸೆಯನ್ನ ಭರಿಸ್ಬೇಕು ಅವರು.
ಆಯ್ತು ಆಯ್ತು, ಓಕೆ ಓಕೆ ಮೇಡಮ್, ಓಕೆ, ಆಯ್ತು ಆಯ್ತು ಆಯ್ತು, ನಾನು ಹೇಳ್ತೇನೆ.
ಖಂಡಿತವಾಗಿ ನಾವಿದನ್ನ ಫಾಲೋ ಅಪ್ ಮಾಡ್ತೀವಿ ನರಹಟ್ಟಿ ಅವರೇ.
ಧನ್ಯವಾದ ನಮ್ಮ ಜೊತೆಗೆ ಮಾತನಾಡಿದ್ದಕ್ಕಾಗಿ.